ನಮಸ್ಕಾರ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅನ್ನೋದಕ್ಕೆ ಮುಂಚೆ ಇದೊಂದು ಕೋರಿಕೆ ಇಟ್ಸ್ ಹಂಬಲ್ ರಿಕ್ವೆಸ್ಟ್ ಏನು ಅಂದರೆ ಸುಮಾರು ಕೋವಿಡ್ ಆದಾಗ್ಲಿಂದನೂ ಸಿನಿಮಾ ರಂಗಕ್ಕೆ ತುಂಬ ದೊಡ್ಡ ಲಾಸ್ಗಳು ತುಂಬ ದೊಡ್ಡ ಪ್ರಮಾಣದಲ್ಲಿ ಒಂದು ಏನಂತಾರೆ ಹಿನ್ನಡೆ ನಡೀತಾ ಇದೆ ಯಾಕಂದರೆ ಜನ ಥಿಯೇಟ್ರಿಗೆ ಬರ್ತಾಯಿಲ್ಲ ಜನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಾಯಿಲ್ಲ ಇಲ್ಲ ಅಂತ ಬಟ್ ಅದರಲ್ಲೂ ಹಲವಾರು ಸಿನಿಮಾಗಳು ತುಂಬ ದೊಡ್ಡ ದೊಡ್ಡ ಹಿಟ್ಟಾಗಿದೆ ಬಟ್ ಕಂಪ್ಯಾರಿಟಿವ್ಲಿ ರೇಷ್ಯೋ ತುಂಬ ಕಮ್ಮಿ ಸೂಪರ್ ಹಿಟ್ಟಾಗಿರೋದಕ್ಕೂ ಜನಗಳು ಅದನ್ನು ರಿಸೀವ್ ಮಾಡ್ಕೊಂಡಿರುವಂತಹ ಸಿನಿಮಾಗಳು ರೇಷ್ಯೋ ತುಂಬ ಕಮ್ಮಿ ಆಗಿದೆ ಏನಕ್ಕೆ ಅಂದರೆ ಒಂದು ಗೊತ್ತಿಲ್ಲ ಅದು ಓ ಟಿ ಟಿ ಪ್ರಭಾವ ಇರ್ಬೋದು ಇನ್ನೊಂದು ಬಟ್ ಎಲ್ಲ ಹೇಳೋದು ಒಳ್ಳೆ ಸಿನಿಮಾ ಬಂದರೆ ಜನ ಬಂದೇ ಬರ್ತಾರೆ ಅಂತ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂದರೆ ನಾನು ಒಬ್ಬ ಈ ಒಂದು ಇಂಡಸ್ಟ್ರಿಯ ಭಾಗವಾಗಿರೋದ್ರಿಂದ ಎರಡು ಸಿನಿಮಾಗಳ ಬಗ್ಗೆ ನಾನು ಇವತ್ತು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದಕ್ಕೆ ಹೊರಟಿದ್ದೀನಿ ಒಂದು ನಮ್ಮ ವಿನೋದ್ ಪ್ರಭಾಕರ್ ಅವರ ಮಾದೇವ ಸಿನಿಮಾ ಹಾಗೆ ಈಗ ಹಾಗೆ ಇನ್ನೊಂದು ನಮ್ಮ ದಿಗಂತ್ ಅವರ ಎಡಗೈ ಅಪಘಾತಕ್ಕೆ ಕಾರಣ ಈ ಸಿನಿಮಾಗಳು ಎರಡೂ ತುಂಬ ಹೆಸರು ಮಾಡಿದೆ ಮಾದೇವ ಸಿನಿಮಾ ರಿಪೋ ರಿವ್ಯೂಸ್ ತುಂಬ ಚೆನ್ನಾಗಿದೆ ಮೊನ್ನೆಯಿಂದ ನೀವು ನೋಡಿದಿರ ನಮ್ಮ ವಿನೋದ್ ಪ್ರಭಾಕರ್ ಅವರು ತುಂಬ ರಿಕ್ವೆಸ್ಟ್ ಮಾಡಿಕೊಂಡ್ರು ಥಿಯೇಟ್ರ್ಗಳು ಬೇಕು ಅಂತ ಈ ಈ ಒಂದು ಈ ಒಂದು ದುರಂತ ನಮ್ಮ ಇಂಡಸ್ಟ್ರಿಯಲ್ಲಿ ಕೇವಲ ಕನ್ನಡ ಇಂಡಸ್ಟ್ರಿಗೆ ಏನಕ್ಕಾಗುತ್ತೆ ಅನ್ನೋದು ಗೊತ್ತಿಲ್ಲ ಸಲ ಯಾವುದಾದ್ರೂ ಒಳ್ಳೆ ಒಳ್ಳೆ ಸಿನಿಮಾ ಬಂದಾಗ ಆ ಥಿಯೇಟ್ರ್ ಉಳಿಸ್ಕೊಳ್ಳೋದಕ್ಕೆ ಹೋಗಿ ಬೇಡ್ಕೋಬೇಕು ಕಾಡ್ಕೋಬೇಕು ಜಗಳ ಆಡಬೇಕು ಕಿತ್ತಾಡಬೇಕು ಐ ಡೋಂಟ್ ಅಂಡರ್ಸ್ಟ್ಯಾಂಡ್ ಇದಕ್ಕೆಲ್ಲ ಉತ್ತರ ಇರೋದು ಒಂದೇ ಒಂದು ಜನ ಬಂದು ಸಿನಿಮಾ ನೋಡಿದಾಗ ಯಾರೂ ಆ ಥಿಯೇಟ್ರಿಂದ ತೆಗೆದು ಹಾಕೋದಕ್ಕಾಗಲ್ಲ ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಇಂಥ ಒಳ್ಳೆ ಸಿನಿಮಾಗಳು ಹಲವಾರು ಸಿನಿಮಾಗಳು ತುಂಬ ಶ್ರಮಪಟ್ಟು ಮಾಡಿರ್ತಾರೆ ದಯವಿಟ್ಟು ಅದಕ್ಕೆ ನಿಮ್ಮ ಎನ್ಕರೇಜ್ಮೆಂಟ್ ಇರಲಿ ಯಾರು ಏನೇ ಪಾಲಿಟಿಕ್ಸ್ ಮಾಡಲಿ ಬೇರೆ ಪರಭಾಷೆಗಳ ಒಂದು ಪ್ರಭಾವ ಇದ್ರೂ ಜನ ಬಂದು ಸಿನಿಮಾ ನೋಡಿದ್ರೆ ಯಾರ ಕೈಲಿಂದನೂ ಆ ಸಿನಿಮಾನ ತೆಗೆದು ಕ್ಕಾಗಲ್ಲ ಥಿಯೇಟ್ರನ್ನ ಕ್ಯಾನ್ಸಲ್ ಮಾಡೋದಕ್ಕಾಗಲ್ಲ ಎರಡು ಸಿನಿಮಾಗಳಿಗೆ ನನ್ನ ಕಡೆಯಿಂದ ಶುಭ ಹಾರೈಸ್ತೀನಿ ಹಾಗೆ ಕನ್ನಡ ಸಿನಿಮಾದ ಪ್ರತಿಯೊಂದು ಸಿನಿಮಾಗೂ ನನ್ನ ಶುಭ ಹಾರೈಕೆ ಒಳ್ಳೇದಾಗಲಿ ದಯವಿಟ್ಟು ಕನ್ನಡ ಸಿನಿಮಾನ ಸಪೋರ್ಟ್ ಮಾಡಿ ಸಾವಿರಾರು ಲಕ್ಷಾಂತರ ಜನ ಇದ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ ನಾನು ವಿಡಿಯೋ ಮಾಡ್ತಿರೋ ಒಂದೇ ಒಂದು ಉದ್ದೇಶ ಯಾವ ಜ್ಞಾನ ಕೊಡಬೇಕು ಯಾವುದೋ ಒಂದು ಬೋಧನೆ ಮಾಡಬೇಕು ಇನ್ನೊಂದು ಯಾವುದೋ ನನ್ನ ದೊಡ್ಡ ಮೇಧಾವಿ ಅಂತಲ್ಲ ನಾನು ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಒಬ್ಬ ಸಿನಿಮಾದ ಒಬ್ಬ ಕಾರ್ಯ ಒಂಥರ ಏನಂದರೆ ಕೆಲಸ ಮಾಡೋನಾಗಿ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊತಾ ಇರೋದು ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ನೋಡಿ ಥಿಯೇಟ್ರಿಗೆ ಬಂದು ನೋಡಿ ಸ್ಟಾಪ್ ಪೈರಿಸಿ ಆ್ಯಂಡ್ ಈ ಸಿನಿಮಾಗಳನ್ನ ಎನ್ಕರೇಜ್ ಮಾಡಿ ವಿನೋದ್ ಪ್ರಭಾಕರ್ ಆ್ಯಂಡ್ ಟೀಮ್ ಆ್ಯಂಡ್ ದಿಗಂತ್ ಆ್ಯಂಡ್ ಟೀಮ್ ಐ ವಿಶ್ ಯು ಆಲ್ ದ ವೆರಿ ಬೆಸ್ಟ್ ಒಳ್ಳೇದಾಗಲಿ ನನ್ನ ಕಡೆಯಿಂದ ನಿಮ್ಮ ಸಿನಿಮಾಗೆ ಕಂಪ್ಲೀಟ್ ಸಪೋರ್ಟ್ ಇರುತ್ತೆ ಏನೇ ಇದ್ರೂ ಏನೇ ಟೈಮ್ ಏನೇ ಬೇಕಿದ್ರು ಐ ವಿಲ್ ಬಿ ವಿತ್ ಯು ಆ್ಯಂಡ್ ಒಳ್ಳೇದಾಗಲಿ ದಯವಿಟ್ಟು ಕನ್ನಡ ಜನತೆ ಇದನ್ನು ಕೇಳಿ ಇದನ್ನು ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಆ್ಯಂಡ್ ಪ್ಲೀಸ್ ಕನ್ನಡ ಸಿನಿಮಾ ಮಗಳಿಗೆ ನಿಮ್ಮ ಪ್ರೋತ್ಸಾಹ ಹೇಳಿ ಥ್ಯಾಂಕ್ ಯು ಸೋ ಮಚ್